ನಮಸ್ಕಾರ. ತಮ್ಮೆಲ್ಲರಲ್ಲೂ ಒಂದು ಮನವಿ. ಬಿಜೆಪಿಯ ಸದಸ್ಯತ್ವವು ಈಗಾಗಲೇ ಎಲ್ಲ ಕಡೆ ಪ್ರಾರಂಭವಾಗಿದೆ. ಸೆಪ್ಟೆಂಬರ್ 2ರಂದು ನಮ್ಮ ಮೆಚ್ಚಿನ ಪ್ರಧಾನಿಯಾದಂಥ ನರೇಂದ್ರ ಮೋದಿಜಿಯವರ ಮೊದಲನೇ ಸದಸ್ಯತ್ವವನ್ನು ಕೊಡೋದರ ಮುಖಾಂತರ ಈ ಅಭಿಯಾನವನ್ನು ಪ್ರಾರಂಭಿಸಲಾಗಿದೆ. ಇವತ್ತಿನ ದಿವಸ ರಾಜಕೀಯ ಅಂದರೆ ಒಡೆದು ಆಳಬೇಕು ಅನ್ನೋ ಒಂದು ನೀತಿ ಪಾಠವನ್ನು ತೋರಿಸ್ತಾ ಇರುವಂಥ ಹಲವಾರು ರಾಜಕೀಯ ಪಕ್ಷಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ನಮ್ಮ ನಿಮ್ಮೆಲ್ಲ ಒಂದು ಹಕ್ಕು ಏನು ಕೊಟ್ಟಿದೆ ದೇಶ, ಅದನ್ನು ಕಬಳಿಸ್ತಾ ಇದ್ದಾರೆ. ಮೋಸ ಅಥವಾ ವಂಚನೆಯಿಂದ ನಮ್ಮನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಹಲವಾರು ರಾಜಕೀಯ ರಂಗಗಳಲ್ಲಿ ಒಂದು ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅನ್ನೋ ಥರದಲ್ಲಿ ಬೇರೆಯವರ ಮನವೊಲಿಸೋದಕ್ಕೋಸ್ಕರ ದೇಶದ ಸಂಪನ್ಮೂಲಗಳ ಕೊಳ್ಳೆ ಹೊಡೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಾಗ ನಮ್ಮ ಸುರಕ್ಷತೆ ಎಲ್ಲಿದೆ? ಈ ರೀತಿ ಒಂದು ನಮ್ಮ ಯೋಚನೆ ಬಂದಾಗ ಖಂಡಿತ ಬಿಜೆಪಿಯ ಸದಸ್ಯರಾಗೋದಕ್ಕೆ ನಿಮಗೆ ಮನಸ್ಸು ಬಂದೇ ಬರುತ್ತೆ. ಸೊ ದಯವಿಟ್ಟು ತಾವೆಲ್ಲ ಈ ಒಂದು ಮಿಸ್ಡ್ ಕಾಲ್ ಕೊಡೋದ್ರ ಮುಖಾಂತರ ತಾವು ಈ ಸದಸ್ಯತ್ವವನ್ನು ತಗೊಳ್ಬೇಕು. ನೀವು ಒಬ್ಬರು ನಮ್ಮಲ್ಲಿ ಒಂದು ಮೆಂಬರ್ ಆಗಬೇಕು ಅನ್ನೋದು ನನ್ನ ಕೋರಿಕೆ. ನಮಸ್ಕಾರ.